ಅಳ್ಳಾಡ್ಸ್ಬೇಡ ಕಾಲ್ನ. ಇತ್ಲ ತಿರ್ಗು.
ಫಸ್ಟ್ ಕೇಳ್ದೆ ಅಂತ ಕಮ್ಮಿ ಕೊಟ್ಬಿಟ್ಟೆ ನಾನು. Sir hi.
Truth or dare?
ಎಷ್ಟು ಆಗ್ತಿದೆ ಅಷ್ಟು ಒಣಗಾಕ್ಬೇಕು. I love you.
ಏ, ಖಾರ ಇಲ್ಲ ಕಣ್ ಚಿನ್ನು.
Sir ಕಾಣಿಸ್ತಾ ಇದ್ದೀನ ನಾನು?
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪನ್ನೀರ್ ಗ್ರೇವಿ ಮತ್ತು ಚಪಾತಿನ ಮಾಡ್ಕೊಂಡಿದ್ದೆ. ಇವತ್ತು ಬಂದು ಶನಿವಾರ. ಸೊ ಅಮ್ಮವ್ರಿಗೆಲ್ಲ ರಜಾ ಕೊಟ್ಟಿದ್ದಾರೆ. ಆಯುಧ ಪೂಜೆ ಆಯ್ತಲ್ವ, ಸೊ ಎರಡು ದಿನ ರಜಾ ಇದೆ.
ಅಳ್ಳಾಡ್ಸ್ಬೇಡ ಕಾಲ್ನ. ಬರ್ಬೇಡ ಮುಂದಕ್ಕೆ. ಕಟ್ಟು ಕೈನ.
ಹಾಕು.
ಏಯ್.
ಹಾಕು.
ಏಯ್, ಕಟ್ಟು ಕೈಯೇ.
ಹಾಕು ಹಾಕು ಬೆಳ್ಳಿ.
ಕಟ್ಟು ಕೈಯೇ, ಕೈ ಕಟ್ಟು. ಎಲ್ಲಿ ಕಟ್ಟಿದ್ದಿ ಕೈನ?
ಹಾಕು ಬೆಳಿ.
ಏಯ್, ಕಟ್ಟು ಕೈಯೇ.
ಬೆಳ್ಳಿ. ಬೆಳ್ಳಿ ಯಾರು ಹಾಕು ಮಗ್ನೆ, ಹಾಕು.
ಏಯ್ ಏಯ್.
ಹಾಕು.
ಏಯ್, ಕಟ್ಟು ಕೈಯೇ.
ಎತ್ತೊಂದು ಬಡಿ.
ಕಟ್ಟು ಕೈಯೇ.
ಪಾಪ ಅದ್ ಕೈಯೇ ಎತ್ತುತ್ತಾ ಇಲ್ಲ.
ಸುಮ್ಮನೆ ಪಾಪ ಆಚೆ ಸ್ವಲ್ಪ.
ಹೊಡಿಯವ.
ಏಯ್.
ಗದರಿಸ್ತಾಳ. ಹ್ಞೂ, ಗದರಿಸ್ತಾಳು ಮೊನ್ನೆ ನಿಂಗೆ.
ಇತ್ಲ ತಿರ್ಗು.
ಹೊಡಿ ಮಗ್ನೆ, ಎತ್ಕತಿ ನೋಡಿ ನಾನು.
ಏಯ್, ತಿರ್ಗೋತ್ಲಾಗೆ ತಿರ್ಗೋ.
ಆ ಹುಡ್ಗುನ.
ಬಾರೆ ಬಂಗಾರ, ಬುಡಕ ಬುಡಕ ಬಾರೆ.
ನಮ್ಮ ಚಿನ್ನಿಗೆ ಸ್ವಲ್ಪ ದಿನ ರಜಾ ಇದೆ, ಹಾಗಾಗಿ ನಮ್ಮ ಬೆಳ್ಳಿ ಜೊತೆ ಆಡಿಕೊಂಡು ಇನ್ನೊಂದು ಸ್ವಲ್ಪ ದಿವಸ ಇರ್ತಾಳೆ. ನಂತರ ಅದಾದಮೇಲೆ ಅವಳಿಗೂ ಕೂಡ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿಗೆ ಹೋಗಬೇಕು. ನಂತರ ಅದಾದಮೇಲೆ ನಾವು ಸಂಜೆ ಅಕ್ಕೋರ ಮನೆ ಹತ್ರಕ್ಕೆ ಬಂದಿದ್ವಿ. ಸೊ ಫ್ರೂಟ್ಸ್ ಎಲ್ಲ ಇತ್ತಲ್ಲ ಅಂತ ಅಂದ್ಬಿಟ್ಟು ಈ ಥರ ಫ್ರೂಟ್ಸ್ ಸಲಾಡ್ ಥರ ಮಾಡಿಕೊಂಡು ತಿಂತಾಯಿದ್ದೀವಿ. ಅಕ್ಕ, ನಾನು ಮತ್ತು ಹೇಮಂತ ಎಲ್ಲ ಇಲ್ಲಿ ಈ ಕಡೆ ರೂಮಲ್ಲೇ ಕೂತ್ಕೊಂಡು ತಿಂತಾಯಿದ್ವಿ. ಹಾಗೆ ಒಂದಷ್ಟು ಮಾತುಕತೆ ಆಯ್ತಾಯಿತು. ನಮ್ಮ ಚಿನ್ನಿ ನನ್ನ ಜೊತೆ ಮುನ್ಸ್ಕೊಂಡಿದ್ಲು, ಹಾಗಾಗಿ ಮುಖ ಮುಚ್ಕೊಂಡಿದ್ದಾಳೆ.
ಇಷ್ಟು ಬಟ್ಟೆನ ಸ್ಟಿಚ್ ಮಾಡಾಕಿದ್ದೀನಿ ನಾನು. ನಮ್ಮ ಚಿನ್ನಿಗೆ ನಾನು ಗೌನ್ ಹೊಲ್ದಿದ್ದೀನಿ.
ಗೊಂಬಿದ್ದಂಗೆ ಇದೆ ಇದು.
ತೋರ್ಸೆ.
ಇವಳು ಗೊಂಡ್ ಮುನ್ಸ್ಕೊಬಿಟ್ಟವಳೆ ಕಣೋ.
ಚಿನ್ನಿ ಬಿಡಕ್ಕೆ ಹೋಗೋದು ಅವ್ರ ಅಪ್ಪ ಅಮ್ಮ ನೋಡ್ಬೇಕು.
ಹೊಡೆದ್ಲಲ್ಲ ನಿಮ್ಮಮ್ಮ, ಹೊಡೆದ್ರೆ ನನಗೆ ನಿಮ್ಮ ಅಮ್ಮಂಗೆ ಹಿಂದಕ್ಕೆ ತಿರ್ಸ್ಕೊಂಡು ಹೊಡಿತೀಯ ಅಂತ ಅನ್ನೋದು ಅದಕ್ಕೆ.
ಲೆಕ್ಕಾಚಾರವಾಗಿ ಇವಳನ್ನೇ ನಾಲ್ಕು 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 ಸೇರು ಹಸಿಟ್ಟು ಕೊಟ್ಟು ತಗೊಂಡಿದ್ದು. ಅವ್ರ ಅಪ್ಪ ಅಮ್ಮದಿರು ಎಲ್ಲೋದ್ರು.
ತಗೊಳಮ್ಮ, ಬೇಕು ಬೇಕು ಅನ್ಸಿದ್ರು
ಇಷ್ಟೇನಾ?
ಅಷ್ಟೇ.
ಫಸ್ಟ್ ಕೇಳಿದೆ ಅಂತ ಕಮ್ಮಿ ಕೊಟ್ಬಿಟ್ಟೇನಾ?
ಚರ್ಪು ತಿಂತ ತಿಂತ ಒಂದಷ್ಟು ಮಾತುಕತೆನೂ ಆಯಿತು. ಅದಾದಮೇಲೆ ಬಟ್ಟೆಗಳನ್ನೆಲ್ಲ ತುಂಬ ಸ್ಟಿಚ್ ಹಾಕೋದಿತ್ತು. ಸೊ ಅದನ್ನೆಲ್ಲ ಸ್ಟಿಚ್ ಹಾಕ್ಕೊಂಡು ನಂತರ ಅಲ್ಲಿಂದ ಹೊರಟ್ವಿ, ಹೊರಡಬೇಕಿತ್ತು. ಅದಾದಮೇಲೆ ನಮ್ಮ ಚಿನ್ನಿನೂ ಸ್ವಲ್ಪ ರೇಗಿಸ್ತಾ ಇದ್ದ, ಮುನ್ಸ್ಕೊಂಡು ಕೂತಿದ್ಲಲ್ಲ ಅಂತ ಅಂದ್ಬಿಟ್ಟು. ಇಬ್ರಿಗೂ ಅಷ್ಟೇ, ಅಣ್ಣ ತಂಗಿ ಅಣ್ಣ ಸಾರಿ ಅಣ್ಣ ತಂಗಿ ಇಬ್ರಿಗೂ ಕೋಪ ಇದೆ. ಇಬ್ಬರೂ ಅಷ್ಟೇ, ಯಾರು ಮೇಲೂ ಅಲ್ಲ ಯಾರು ಕೆಳಗೂ ಇಲ್ಲ. ಅಷ್ಟೇ ಕೋಪ ತೋರಿಸ್ತಾರೆ, ಅಷ್ಟೇ ಪ್ರೀತಿ ಇದೆ. ಆದರೆ ಪ್ರೀತಿನ ಮಾತ್ರ ತೋರಿಸ್ಕೊಳ್ಳಲ್ಲ ನನಗೆ ಗೊತ್ತಿರೋ ಮಟ್ಟಿಗೆ. ನಮಗಂತೂ ಪರ್ಸ್ನಲಿ ನಮ್ಮ ವಿಷಯದಲ್ಲಿ ಅಣ್ಣ ಅನ್ನೋದೊಂಥರ ಮಿಸ್ಸಿಂಗ್ ಚಾಪ್ಟ್ರು. ಆ ಅಣ್ಣ ಅಂತ ನಮಗಂತೂ ಇಲ್ಲ. ಬಟ್ ನಮ್ಮ ಚಿನ್ನಿಗಿದ್ದ ಇದ್ದಾನೆ, ಮೂರು ಜನ ಇದ್ದಾರೆ ನಮ್ಮ ತಮ್ಮಂದಿರು, ಮೂರು ಜನ ಇದ್ದಾರಲ್ಲ. ಸೊ ಅವಳಿಗೆ ಅವಳು ಕಡೆಯವಳಾಗಿರೋದ್ರಿಂದ ಅವಳಿಗೆ ಮೂರು ಜನ ಅಣ್ಣಂದಿರು. ಸೊ ಅಣ್ಣದಿರ ಪ್ರೀತಿ ಚೆನ್ನಾಗಿ ಸಿಗಲಿ ಅಂತ ಅವಳಿಗೆ ಕೇಳ್ಕೊತೀನಿ. ಅಲ್ಲಿಂದ ಬಂದಮೇಲೆ ಗೊತ್ತಾಯಿತು ಊಟಕ್ಕೆ ಹೋಗಬೇಕಿತ್ತು. ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಗೆ ಊಟಕ್ಕೆ ಕರೆದಿದ್ರು. ನಮ್ಮ ಬೆಳ್ಳಿನ ಕರ್ಕೊಂಡೋಗ್ಬೇಕಿತ್ತು. ಸೊ ಅವನಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಆನಂತರ ನಾನು, ನನ್ನ ಹಸ್ಬೆಂಡು ಮತ್ತು ನಮ್ಮ ಚಿರುನ ಹೊರಟ್ವಿ. ಹೋಗಿ ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ನಮ್ಮ ಬೆಳ್ಳಿ ನೋಡಿ.
Hi sir, hi
ಮೂರು.
ಹಾಯ್. ಎಲ್ಲಿ ಹೋಗಿದ್ವಿ ನಾವು?
ಎಲ್ಲ ಹೇಳಿ ಹೋಗ್ಬಿಡ್ತವೆ.
ಬೇರೆ ಯಾಕೆ ತೆಗ್ದಿದ್ದೀರಾ? ಹೆಂಗ್ ಹಂಡವನಿ
ಹಾಕು. ಹ್ಞೂ, ಐದು.
ಬಿಗ್ ಬಾಸ್. ಇನ್ನು ಟೈಮ್ ಇದೆ ಬಿಗ್ ಬಾಸ್ಗೆ.
ಇದು ನೆಕ್ಸ್ಟ್ ಡೇ ಅಕ್ಕ ಕೂಡ ಬಂದಿದ್ಲು. ಹಾಗಾಗಿ ಅವಳು ತಂದಿರೋ ಸ್ವೀಟ್ನೇ ಕೊಡ್ತಾಯಿದ್ದೀನಿ, ತಿನ್ನೋದಕ್ಕೆ ಏನಾದ್ರು ಕೊಡು ಅಂತ ಅಂದ್ಲು. ತುಂಬ ಸುಮಾರು ಹೊತ್ತಾಗಿತ್ತು, ಎಲ್ಲ ಮಾತಾಡ್ಕೊಂಡು ಕೂತಿದ್ವಿ.
ರೀ ಸ್ವೀಟ್ ಮೈಸೂರು ಪಾಕ್ ಸ್ವಲ್ಪ ಮುರ್ಕೊ, ಇಷ್ಟೇ ಎಷ್ಟು ಮುರ್ಕೊ ಚಂದ. ಇಲ್ಲಿ ಮುರ್ಕೊ ಒಂಚೂರು, ನಂಗೆ ಇಷ್ಟೊಂದು ಬೇಡ. ಹಾಂ ಏನ್ರಿ ಲೈಟಾ ಚಂದ, ಇದ್ರಲ್ಲಿ ಮುರ್ಕೊಳ್ಳಿ, ಎಷ್ಟೊಂದು ಬೇಡ ನಂಗೆ. ಅಯ್ಯೋ ಜಾಸ್ತಿನೇ ಮುರ್ಕೊಬಿಟ್ಟ.
ಬನ್ನಿ,
ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನಂಗೆ ಒಂದು ಸ್ವಲ್ಪ ಕರೆಕ್ಟಾಗಿ ಹೇಳ್ಕೊಡ್ಬೇಕು.
truth or dare.
ನಮಗೂ ಗೊತ್ತು, ಬರ್ತೀನಿ ರೀ.
ನನಗೂ ಗೊತ್ತು ಬಾ. ಇವನ್ ಬಾಯಲ್ಲಿ ಇರೋ ನಿಜ ಇಲ್ಲ, ಮನ್ಸು ಬ್ರೈನು ಎಲ್ಲ ನಿಜ ತೋರಿಸ್ತೀನಿ.
ಸುಮ್ಮನಿರು.
ನಂಗೊಂಚೂರು ಖಾರ ಸಿಹಿ ಸಿಹಿ ಆಗೋಯ್ತು.
ಎಷ್ಟೇನ ಇರೋದು?
ಅಯ್ಯೋ ಇನ್ನೂ ಅವೇ ಎರಡು ಬಾಕ್ಸಲ್ಲಿ. ಅಲ್ಲಿಗೆ ಕೆಳಗಡೆ ಬಾಕ್ಸ್ ಐತಲ್ಲ ಸಾಮಾನು ತುಂಬಿರೋದು, ಅದ್ರೊಳಗೆ
ನಮ್ಮನೆ ಸ್ವೀಟ್ ನನಗೆ ಕೊಟ್ಟೆ.
ಒಂದು ಬಾಕ್ಸ್
ಒಂದೊಂದು ಒಂದೊಂದು ತಗೋಬಾ.
ನೀರು ಕುಡಿಬೇಕು.
ಬೇಗ ಬಾ. ಬರಲ್ವಾ ಯಾರು? ಭಯನಾ ಸತ್ಯ ಆಚೆಗೆ ಬರುತ್ತೆ ಅಂತ?
ನಿನ್ ಜೊತೆ ಬೇಡ ಸುಮ್ಮನೆ ಬೇಡ.
ಸತ್ಯ ಆಚೆಗೆ ಬರುತ್ತೆ ಭಯ. ಅಣ್ಣಂಗೆ ಭಯ ಬಂದಿದೆ.
ಅವಳು ನೀನೇ ಅಲ್ಲ, ಅವನೇನ್ ಮುಚ್ಚಿಟ್ಟವನೇ ಅಂತ ನೀನ್ ಹಂಗ್ ಆಡ್ತಿದ್ಯಾ?
ಈಗೇನು ನೀನ್ ಕೇಳ ನೀನ್ ಕೇಳೋದ್ನ ನಾನು ಸುಳ್ಳು ಹೇಳ್ರಿ ತಾನೆ, ಏನ್ ನಿಂಗೆ ಗೊತ್ತಾಯ್ತದೆ?
ಸುಳ್ಳು ಹೇಳಂಗಿಲ್ಲಪ್ಪ, ಅದೇ ಸುಳ್ಳು.
ಒಂದ್ ರೌಂಡ್ ಆಡ್ರಿ, ನಂಗೆ ಹೆಂಗೆ ಅಂತ ಗೊತ್ತಾಯ್ತದೆ ನೀವಿಬ್ರು.
ನಾನು ಇವ್ನು ಆದ್ರೆ ನಾನು ನೀನೇ ಬರ್ತೀನಿ.
ಏ ನೀರ್ ಇಟ್ಕೊ ಬರಲಿ ಖುಷಿ, ಹೋಗ್ ಬೇಗ ನೀರ್ ಇಟ್ಕೊ ಬಾ.
ಆ ಇವನ್ ಎಲ್ಲದಕ್ಕೂ ನಾನು ಆಡ್ತೀನಿ ಅಂತ ಬಂದು ಕುತ್ಕೊಂಡು ನಿಂಗೆ ಗೊತ್ತಾಗ್ತದ ಚಂದು?
ನಿಮ್ಮ ಅಮ್ಮಂಗೆ ಗೊತ್ತಿಲ್ಲ.
ಹ್ಮ್
ಬಾ ಬಾ ತಾ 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 ತಾ.
Truth dare.
ಹ್ಮ್
ಹಾ, truth or dare?
Truth.
Truth. ಏನ್ ಕೇಳೋದಕ್ಕೆ ಪ್ರಶ್ನೆ?
ಏನ್ ಕೇಳ್ತೀಯ ನೀನೇ ನೋಡು.
ಏನ್ ಕೇಳೋದು?
ಪ್ರಶ್ನೆ ತಯಾರು ಮಾಡಿ ಇಟ್ಕೋಬೇಕು. ನನ್ನ ಕೇಳೋನು ಕೇಳ್ತೀನಿ ಆರಾಮಾಗಿ.
ಇಲ್ಲ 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 ಇಲ್ಲ, ನಿನ್ನೂ ಚಿಕ್ಕ ಹುಡುಗಿ. ಸ್ಕೂಲಲ್ಲಿ ಏನಾರ ಕದ್ದಿದ್ಯಾ?
ಕದ್ದಿದ್ದೀನಿ, ಆದ್ರೆ ತಮಾಷೆ ಕದ್ದಿದ್ದೀನಿ.
ತಮಾಷೆಗಲ್ಲ, ಸೀರಿಯಸ್ ಆಗಿ ಏನಾರ ಕದ್ದಿ ಮನೆ ಕತ್ಕೊಂಡು ಎತ್ಕೊಂಡ್ ಬಂದಿದ್ಯಾ?
ಸೀರಿಯಸ್ ಆಗಿ
ಸ್ಕೂಲಲ್ಲಿ ಕದ್ದಿ ಎತ್ಕೊ ಬಂದಿಲ್ಲ, ಆದ್ರೆ ಇದು ಸ್ಟಪ್ಲರ್ ಎತ್ಕೊ ಬಂದಿದ್ದೀನಿ
ಕದ್ದಿದ್ಯಾ? ಪಕ್ಕ ಕದ್ದಿದ್ಯಾ?
ಕೊಟ್ಟೆ ಕೊಟ್ಟೆ ಕೊಟ್ಟೆ.
ನಿಜ.
ಅದೇ ಅದ್ ಕದ್ದಂಗೆ ತಳ್ಳಿ.
ಅಲ್ಲೈತೆ ಫೋನ್ ತಬ್ರು. ಏನು ಡೇರ್? ಸಾಕು ಬಿಡು, ಅದ್ರಲ್ಲೈತೆ ಕಣ್ಕಪ್ಪು. ಚಿನ್ನಿ ಹೇಗೆ ಕಾಣಿಸ್ತಾಳೆ ಈಗ?
ಇಲ್ಲ,
ಬೆಳೆ ಇಲ್ಲೋಡಲ್ಲಿ ನೀನ್ ಇಕ್ಕಣಂಗೆ ಕದೆ ಸ್ಟಿಕ್ಕರ್ ತೆಗೀರಿ.
ನಾವ್ ಮಾಡ್ದಂಗ್ ಮಾಡಿಸ್ಕೋಬೇಕು,
ಹ್ಮ್
ಗೊತ್ತಾಯ್ತಾ?
ಏಮಂತ ಲೈಟಾಗಿ ಮಾಡೋ ನಿನ್ ಸಿಚುವೇಶನ್.
ಏ ನಾವ್ ಮಾಡ್ದಂಗ್ ಮಾಡಬೇಕು. ಸಿಚುವೇಶನ್ ಎಲ್ಲ ಇವಾಗ ನೋಡ್ಕೋಬಾರ್ದು. ನಾವ್ ಹೆಂಗ್ ಮಾಡ್ತೀವಿ,
ಅವ್ ಮೂರ್ ಸಲ ಅವಳಿಗೆ ಬತ್ತು ಡೇರ್ ಅಂದ್ಬಿಟ್ಲು.
ಕಾಯ್ತಾ ಇದೆ ಕೊಡ್ಲಿ ಡೇರಾ ಅಂತ.
ಏ ಇರ್ಲಿ, ಫುಲ್ಲು ಒರ್ಸ್ಬೇಡ, ಹಂಗೆ ಇರ್ಲಿ, ಚೆನ್ನಾಗಿ ಕಾಣಿಸ್ತದೆ. ಚಿನ್ನಿ ಹೆಂಗಿದೆ feel?
ಕಣ್ಕಪಿತ್ತೀರು.
Super. I feel so high.
ದಿವಿ ಇದೊಂದು ಬುಕ್ ಮಾಡಿ.
ಏನ ಅಕ್ಕ ಇಲ್ಲಿ ನೋಡಕ್ಕ.
ಅವಳು ಮಾಡ್ತಾಳೆ ಸುಮ್ಮನೆ.
ಏಯ್ ಕಡಿಕೆ ಕಣೋ. ಇಲ್ಲ ಹೆಣ್ಮಕ್ಳಿಗೆ ಆ ಕಡಿಕೆ. ಓ ಏ ಇಲ್ಗೊಂದು ಇಕ್ಕಿಲಿಗೆ.
ಏ ಅದ್ ನಮ್ಮಿಷ್ಟ.
ಅವಳು ನೋಡಿ ಬೆಳ್ಳಿನಾಗತ್ತಾಳೆ.
ಏ ಪೌಡ್ರ್ ಹಾಕು.
ಈಗ ಸ್ನಾನ ಮಾಡೋಳೆ. ಏಯ್
ಒರ್ಸ್ಕೊಳ್ಳೋದೇನು ಎಷ್ಟೊತ್ತು, ಆ ಕ್ರೀಮ್ ಹಾಕಿದ್ರು ಅಷ್ಟಾಯ್ತದೆ.
ಮುಗೀತು.
ಅಯ್ಯಯ್ಯೋ ಕಾಲು ಕಾಲ್ ಗಚ್ಚ
ಎದ್ದೇ ಇಲ್ಲ ಮಗನೇ ನಿಂಗೆ. ಏ ಕಾಲಕ್ ಬೇಡ.
ಚಿಕ್ಕಪ್ಪ
ಇರು ಇರು
ವಿಡಿಯೋದಲ್ಲಿ ಹಾಕ್ತಿದ್ದಲ್ಲ.
ಇರು.
ನಿಪ್ಪಲ್ ಇದ್ದಿದ್ರೆ ನಿಪ್ಪಲ್ ಇದ್ರೆ ಗ್ಯಾರಂಟಿಗೆ ಬಾಯಿ ಕೊಟ್ಬಿಡುವೆ. ಇಲ್ಲ ಚಂದು, ಅದೇ ತಿಂತೀಯ ನೀನು.
ಕೊಟ್ರೆ
ಸೂಪರ್ ಆಗಿ ಕಾಣಿಸಿದೆ ಚಿನ್ನಿ. ಚಿನ್ನಿ, ನೀನು ಹೆಣ್ಣು ನೋಡಕ್ಕೆ ಬಂದಾಗ ಈ ಫೋಟೋ ತೋರಿಸ್ಬೇಕು.
ಡೇರ್ ಇನ್ನೊಂದ್ಸಲಿ ತಾತ್ಯ.
ಸೂಪರ್.
ಏ ಒಂದ್ ಸೆಲ್ಫಿ ತಗೊಬಿಡೋಣ ಬಾರಿ.
ಒಂದ್ ಸೆಲ್ಫಿ.
ಆ ಮುಗೀತು ಡೇರು. ನೀನು ಮೊದ್ಲೇ ಹಾ ಹೇಳೋನಾಗ ಹೇಳ್ಬೇಕಾಗಿತ್ತು, ಇವಾಗ ಮುಗೀತದು.
ಅವೆಲ್ಲ ಗೊತ್ತಿಲ್ಲ, ಒಂದ್ ಸೆಲ್ಫಿ ತಗೋತೀವಿ, ವಿಡಿಯೋನೇ ಮಾಡ್ಕೊಂಡಿದೀವಂತೆ.
ಆಯ್ ಆವಾಗ್ಲೇ ಹೇಳ್ಬೇಕಾಗಿತ್ತು ನೀನು. ನೀನು ಇಲ್ಲ ನೋಡಿ, ನೀನು ಆವಾಗ್ಲೇ ಹೇಳ್ಬೇಕಾಗಿತ್ತು.
ಏಯ್, ಸ್ನಾನ ಮಾಡೋನೆ, ಬಾತ್ರೂಮ್ ತೊಳ್ಸಂಗಿಲ್ಲ.
ಹಾ, ಅವೆಲ್ಲ ನಂಗೆ ಗೊತ್ತಿಲ್ಲ.
ಮತ್ತೆ ಸ್ನಾನ ಮಾಡಿಸ್ಬೇಕಾಯ್ತದ ನಾನು ಬಾತ್ರೂಮ್.
ಮಾಡ್ಲಿ ಅದೆಲ್ಲ.
ಆಯ್, ಬಾತ್ರೂಮ್ ತೊಳ್ಬಿಟ್ಟು ಒಳಗೆ ಕರ್ಕೊಳ್ಳೋದ ನಾನು ಬಂದಾಗಲ್ವಾ ನಾನು.
ನಾಳೆ
ಎಷ್ಟು ಒಗ್ದಿದೆ ಅಷ್ಟು ಒಣಗಾಕ್ಬೇಕು. ಒಣಗಾಕಿರೋನೆಲ್ಲಾನು ಒಣಗಾಕ, ಒಗ್ದಿರೋನೆಲ್ಲಾನು ಒಣಗಾಕ್ಬೇಕು. ಅಮ್ಮಂಗೆ ಹೆಲ್ಪ್ ಆಯ್ತು. ಕ್ಲಿಪ್ ಬೇಸಿ ಬೇಡ ಚಂದು. ನೋಡ್ತೀನಿ ನೋಡ್ತೀನಿ. ಒಣಗಾಕೋದ್ಲ ಮಮ್ಮಿ ಎಲ್ಲ? ಹ್ಞೂ,
ಏನ್ ಹಂಗೆ ಬಂದ್ರೆ ಅದ್ ಮೋಸ ಅಂತ ಅರ್ಥ.
ಅದೇನ ಕೈ ಹಿಡ್ದು ತಿರುಗಿಸ್ತಾರ?
ನೋ, ಆತರ ಎಲ್ಲ ಇಲ್ಲ. ಅವನಿಗೊಂದ್ಸತಿನಾದ್ರೂ ಬಂದದ
ಹಾ, ಬಂತಲ್ಲ ಈಗ ಟ್ರೇ ಕೇಳು. Truth or dare?
Truth or dare.
ಡೇರೆ ಹೇಳ್ಬೇಕು ಈ ಸಲ. ಮೂರಾಗಿದೆ,
ಹಾ
ಒಂದೇ ಸಲ ಬಂದಿರೋದು ನನ್ಗೆ, ಮೂರೆಲ್ಲ ಆಗ್ಬಿಡ್ತು.
ಎರಡು ಸಲ ಬಂದೈತೆ
ಓಲಿ ಈ ಸಲ ಟ್ರೂತ್ ಅಲ್ಲ ಡೇರ್.
ಡೇರ್. ಬೆಳಿ ಬಾ.
ಡ್ರೇ ಡೇರಾ?
ಟ್ರೂತು
ಏ ಒಂದೇಳು ಕಾಲ್ ಕಾಲ್ ಮೇಲೆ ತಂದ್ಬಿಟ್ಟೇನು.
ಟ್ರೂತ್.
ಟ್ರೂತ್.
ಯಾಕೋ? ಹಾ,
ನೀನು
ಆ ಟ್ರಾ ಆ ಚಾಪ್ಟರ್ ಬಿಟ್ಟು ನೆಕ್ಸ್ಟ್ ಬೇರೆ ಚಾಪ್ಟರ್ಗೆ ಹೋಗು.
ಇಲ್ಲರ ನಾಟಕಗಳಾಡ್ಬೇಡ.
ಯಾವತ್ತಾದ್ರೂ
ಹ್ಮ್
ನಮ್ಮ ಫ್ಯಾಮಿಲಿಯವ್ರಿಗೆ ಬೈಕೊಂಡಿದ್ಯಾ?
ಎಲ್ಲರಿಗೂ ಬೈಕೊಂಡಿರ್ತಾನೆ. ವಿಜಿಗೆ ಎಷ್ಟೋ ಸಲ ಬೈಕೊಂಡವನೆ.
ಫ್ಯಾಮಿಲಿ ಎಲ್ಲರಿಗೂ.
ಎಲ್ಲಾರ್ಗು ಬೈಕೊಂಡಿದ.
ನಿನ್ ನಮ್ಮ ಫ್ಯಾಮಿಲಿಲಿ ನಿನ್ಗೆ ಯಾರಂದ್ರೆ ಇಷ್ಟ ತುಂಬಾ?
ಮಂಗ ಪರ್ಟಿಕ್ಯುಲರ್ ಆಗೋ.
ತಗೊಳ್ರಿ. I love you,
ತಡಿ ತಡಿ,
I love you.
ನಂಗೆ ಗೊತ್ತಿಲ್ಲ, ಈಸ್ಕೋಬೇಕು.
ಹಾ
ಅವ್ರು ಇಸ್ಕೊಳ, ನಿನ್ ವಿಡಿಯೋ ಇಟ್ಕೊಂಡಿರೋರ್ಗು ಇಸ್ಕೊಳ.
ನಂಗೆ ಗೊತ್ತಿಲ್ಲ. ಡೇರ್ ಅಂದ್ಮೇಲೆ
ಬಟ್ಟು ಆ ಡೈಲಾಗ್ ಹೊಡಿ. ಹೊಡಿಬೇಕು, ಹಂಗ ಗೊತ್ತಿಲ್ಲ.
ಅದ್ ಮರ್ತೋಗೈತ್ ನನ್ಗೆ.
ಏ ಏನಿಲ್ಲ, ಹೊಡಿಬೇಕು.
ಅದಂಗೆ ಹೇಳ, ಅದಂಗೆ ಒಬ್ಬಟ್ಟು ಒಬ್ಬಟ್ಟು ಮರ್ತೋಗೈತದು.
ಮೊಬೈಲಲ್ಲಿ ಒಂದ್ಸಲಿ ನೋಡ್ಕೊ, ನೋಡ್ಕೊ ಒಂದ್ಸಲಿ.
ಯಾವ್ದು ಆ ಜಾಗೈತೆ ಈ ಜಾಗೈತೆ.
ಬೇಡ ಅದು.
ಸುಮ್ಮನೆ ಚೆನ್ನಾಗಿ ಹೇಳ್ತಾನೆ.
ಏ ಬೇಡ, ಮರ್ತೋಗೈತ್ ಕಣಕೋ. ಅದ್ ಯಾವ್ದು ವಿಡಿಯೋ ಅಂತಾನೆ ಗೊತ್ತಿಲ್ಲ. ರಾಜ್ಕುಮಾರ್ದೇನೋ
ಹ್ಮ್, ನೋಡ್ಕೊ ಒಂದ್ಸಲಿ.
ಅವಯ್ಯ ಅಪ್ಪಯ್ಯ
ಒಬ್ಬಟ್ಟು
ಹಾ, ಅದು ಅದೇಳು.
ಗುರುಸ್ತವ್ರೆ.
ನಾನ್ ಕೇಳ್ತೀನಿ ಹೆಂಗೋ ಇವನ್ಗೆ ಮುಂದೆ ಎಲ್ಲ ವರ್ಷ.
ಓ, ನೀನ್ ಅದನ್ನೆಲ್ಲ ವಿಡಿಯೋ ಹೇಳ್ತೀಯ, ಬೇಡ ಕಣೋ.
ಏಯ್, ಏನಾಗಲ್ಲ ಹೇಳು.
ಇಲ್ಲ, ಚಿನ್ನಿ ಹೇಳಿದೆ ಮಾಡ್ತೀನಿ.
ಬೇಡ, ಅಲ್ಲಿ ವರ್ಷಿರೋ.
ಹ್ಮ್, ವರ್ಷು ವರ್ಷು.
ಐ ಬೇಡ, ವರ್ಷಿರೋ ಏನು ವರ್ಷಿಯ?
ಏನು ವರ್ಷಿ? ವರ್ಷು ವರ್ಷು. ಎಲ್ಲ ಕಮ್ಮಿ.
ಇದು ಮೋಸ, ನಾನೇ ಹಂಗಾರೆ ಮಾಡಲ್ಲ ನಾನು.
ಹಂಗಲ್ಲ.
ಪೂರ್ತಿ ವರ್ಷಬೇಕಿದು, ಚೆನ್ನಾಗಿ ಕಾಣ್ತಲ್ಲ.
ಏಯ್, ನಿನ್ ಬೇರೆ ಏನು ಸಿಗ್ಲಿಲ್ವಾ? ಅತ್ತಂಡ ಕೊಟ್ಟಿದ್ಯಲ್ಲ. ಏ, ಸಾಕು ಬಿಡ, ಸಾಕು ಬಿಡ, ಸಾಕು ಸಾಕು.
ಏ ಇಲ್ಲ, ಪೂರ್ತಿ ವರ್ಷ ಬೇರೆ.
ಅದು ಅಡ್ಗೆ ಮನೆ ಒರ್ಸೋದು.
ಅಗಿಬೇಕು, ನುಂಕ ಬಿಡೋದಲ್ಲ.
ತೊಳೆಯಕ್ಕೆ ಹಾಕು, ತಗೊಂಡೋಗಿ ತೊಳೆಯಕ್ಕೆ ಹಾಕು.
ಏಯ್, ಖಾರ ಇಲ್ಲ ಕಣ್, ತಿನ್ನು.
ನುಂಗಂಗಿಲ್ಲ, ಅಗಿಬೇಕು.
ಅಯ್, ಅಗಿಬೇಕು, ಅಗದು.
ಒಂದ್ ಎರಡ್ ಸಲ ನುಂಗ್ ಅಗಿಬೇಕು.
ಆಹಾ, ಅಗದ್ಬಿಟ್ಟು ತೋರಿಸ್ಬೇಕು ನಮ್ಗೆ.
ತುಟಿ ಉರಿ ಎತ್ಕೊತದೆ.
ಅಗಿ.
ಅವ್ವ.
ಆಯ್, ಆಮೇಲೆ ಅಗ್ ಅಗದ್ಬಿಟ್ಟು ತೋರ್ಸು. ಹಾ, ತಿನ್ನು ತಿನ್ನು. ಅಗಿ ಅಗಿ.
ಒಳಗೊಂದು ಸ್ವೀಟ್ ಅದ, ಬಾಯಿಗೆ ಹಾಕೋ.
ಆಯ್ ಆಯ್ ಆಯ್, ಮಾಡ್ತಾ ಇಲ್ಲ.
ನುಂಗು, ಅರ್ಧ ನುಂಗು, ಕೈಲಿರೋದ್ ಬೇಡ.
ಆಯ್, ನಾ ಆಟಕ್ಕೆ ಬರಲ್ಲಪ್ಪ.
Truth or dare ಆಡಿ ತುಂಬಾ ಖುಷಿ ಆಯಿತು ಮತ್ತು ಒಂದಷ್ಟು ಮಜಾನೂ ಕೂಡ ಆಯಿತು. ತುಂಬ ದಿನ ಆಗಿತ್ತು ಈ ಥರ ಎಲ್ಲ ಖುಷಿಯಾಗಿ. ಸಿಕ್ಕಾಪಟ್ಟೆ ನನಗಂತೂ ಕೆನ್ನೆ ಎಲ್ಲ ಸಿಕ್ಕಾಪಟ್ಟೆ ನಕ್ಕು ನಕ್ಕು ನೋವು ಬಂದ್ಬಿಟ್ಟಿತ್ತು. ನಮ್ಮಲ್ಲೇ ನಾವು ಕಳೆದೋಗ್ತೀವಿ, ಅಷ್ಟು ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಮ್ಮ ವಿಜಿ ನಮ್ಮ ಶಶಿ ಇದ್ದರೆ ಇನ್ನೂ ಚೆನ್ನಾಗಿರೋದು, ಬಟ್ ಅವರು ವರ್ಕ್ ಮೇಲೆ ಹೋಗಿದ್ರು. ಹಾಗಾಗಿ ಆನಂತರ ಸ್ವಲ್ಪ ಒಡವೆ ಅಂಗಡಿಗೆ ಬೇರೆ ಹೋಗಬೇಕಿತ್ತು. ನಮ್ಮ ಆಂಟಿ ಕಾಲು ಚೈನ್ ತಗೋತೀನಿ ಅಂತ ಅಂದಿದ್ರು. ಈ ಥರ ಎಣೆ ಇರೋ ಥರ ಬರುತ್ತಲ್ಲ, ಸೊ ಆ ಥರದ್ದು ತೊಗೋತೀನಿ ಅಂತ ಅಂದರು. ಸೊ ಅಲ್ಲೆಲ್ಲ ತಗೊಂಡು ನಂತರ ನಾವು ಹೊರಟಿದ್ದು ಡಿ ಮಾರ್ಟ್ಗೆ. ಸೊ ಆಂಟಿ ಏನೋ ಸ್ವಲ್ಪ ಡಿ ಮಾರ್ಟಲ್ಲಿ shopping ಇದೆ ಅಂತ ಅಂದರು. ಹಾಗೆ ಅಕ್ಕನೂ ಅಕ್ಕ ಮನಗ್ಬಿಟ್ಟಿದ್ಲು, ಹೋಗಿ ಅವಳನ್ನ ಕರ್ಕೊಂಡು ಎದ್ದೇಳಿಸ್ಕೊಂಡು ಕರ್ಕೊಂಡು ಹೊರಟ್ವಿ, ಡಿ ಮಾರ್ಟ್ಗೆ ಹೋಗೋಣ ನಡಿ ಅಂತ. ಆನಂತರ ಅಲ್ಲೂ ಕೂಡ shopping ಮುಗಿಸ್ಕೊಂಡು ಬಂದ್ವಿ.
ಹೀರೋ ಸಾರ್ ಕಾಣಿಸ್ತಾ ಇದ್ದೀನಿ ನಾನು. ನಾನೊಬ್ಬ ಚೈಲ್ಡು ಚೈಲ್ಡ್ ನೋಡಿ ಸಾರ್.
ಚೈಲ್ಡ್ ಅಂತೆ ಚೈಲ್ಡ್. ಕರ್ಕೊಂಬಂದ್ಬಿಟ್ಟು ಮೂರುವರೆ ಸಾವಿರ ತೀರ್ಸಿದೀರಾ ನಿಮ್ಗೆ.
ನಂತರ ಒಂದು ತುಳಸಿ ಕಟ್ಟೆಗೆ ಪಾಟ್ ತೊಗೋಬೇಕಿತ್ತು. ತುಂಬ ದಿನದಿಂದ ಅನ್ಕೋತಾನೆ ಇದ್ದೆ ಪಾಟ್ ತೊಗೋಬೇಕು ಅಂತ, ಬಟ್ ಎರಡು ಮೂರು ಕಡೆ ವಿಚಾರಿಸಿದ್ರು ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಒಂದು ವಾರ ಬಿಟ್ಕೊಂಡು ಬನ್ನಿ ಅಂತ ಹೇಳಿದರು. ತುಂಬ ದೊಡ್ಡ ದೊಡ್ಡವೇ ಇತ್ತು, ಹಾಗಾಗಿ ಈಗ ಸಿಕ್ತು, ತಗೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you all.